ಮುಂಜಾನೆಯ ಸಮಯ ಬೇಗನೆ ಎಚ್ಚರವಾಗಿತ್ತು. ರಾತ್ರಿಯಿಡೀ ನಿದ್ದೆ ಇಲ್ಲದೆ ಪ್ರೀತಿ ಹೇಳುವ ಬಗ್ಗೆ ಹೇಗೆ ಎನ್ನುವುದೇ ಅವನ ದೊಡ್ಡ ಚಿಂತೆ. ಇದ್ಯಾವುದರ ಪರಿವೆಯೇ ಇಲ್ಲದೆ ಅದ್ವಿತಾ ಮಾತ್ರ ನೆಮ್ಮದಿಯಿಂದ ನಿದ್ದೆ ಮಾಡಿದ್ದಳು. ಅಲಾರಾಂ ಸದ್ದಿಗೆ ಎಚ್ಚರ ಆಗಿ ಆಫ್ ಮಾಡಿ ಫ್ರೆಶ್ ಆಗಿದ್ದ. ತಿಂಡಿಯ ಸಮಯಕ್ಕೆ ಕೂಡ ಸರಿಯಾಗಿ ತಿನ್ನದೆ ಮನೆಯಿಂದ ಹೊರಟು ಹೋಗಿದ್ದ. ಅದ್ವಿತಾ ಅವಳ ಪಾಡಿಗೆ ಅವಳು ಸ್ಕೂಟಿ ಏರಿ ಕಾಲೇಜಿಗೆ ಬಂದಿದ್ದಳು. ಕಾಲೇಜಿಗೆ ಬಂದ ಸೂರ್ಯನಿಗೆ ಪಾಠ ಮಾಡೋ ಮನಸ್ಸು ಇಲ್ಲದೆ ಸ್ಟಾಫ್ ರೂಮಲ್ಲೇ ಕುಳಿತು ಬಿಟ್ಟಿದ್ದ. ಆಗಲೇ ಅವನ ಎದುರಿಗೆ ಬಂದಿದ್ದು ಕುಸುಮ. ಅವಳನ್ನು ನೋಡುತ್ತಲೇ ಹುಬ್ಬು ಹಾರಿಸಿ ಏನು ಎಂದಿದ್ದ. ನಾನು ನಿಮ್ಮ ಜೊತೆ ಮಾತನಾಡಬೇಕು. ನನ್ನ ಜೊತೆ ನಿಂದು ಏನು ಮಾತು? ನಿನ್ನ ಡಿಪಾರ್ಟ್ಮೆಂಟ್ ಬೇರೆ, ನನ್ನದೇ ಬೇರೆ. ಕಾಲೇಜ್ ವಿಷಯ ಅಲ್ಲ, ಪರ್ಸನಲ್ ವಿಷಯ. ನನಗೆ ನಿನ್ನ ಜೊತೆ ಮಾತಾಡೋಕೆ ಇಂಟ್ರೆಸ್ಟ್ ಇಲ್ಲ. ನೀನು ಹೇಗೆ ಮಾತಾಡಿದ್ರೂ ಕೂಡ ನನ್ನ ನಿರ್ಧಾರ ಒಂದೇ. ನನಗೆ ನಿನ್ನ ಮದುವೆ ಆಗೋಕೆ ಒಪ್ಪಿಗೆ ಇಲ್ಲ. ಅದೇ ಯಾಕೆ ಕೇಳಿದಳು. ಅಲ್ಲಿ ಅವರನ್ನು ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಹಾಗಾಗಿ ಏನು ಮಾತನಾಡಿದರೂ ಅದು ಇನ್ನೊಬ್ಬರಿಗೆ ಕೇಳುವ ಹಾಗೆ ಇರಲಿಲ್ಲ. ಯಾಕಂದರೆ ನಾನು ಬೇರೆ ಹುಡುಗಿನ ಪ್ರೀತಿ ಮಾಡ್ತಾ ಇದ್ದೀನಿ. ಯಾರು ಅವಳು? ಕುಸುಮ ಕೋಪ ಅಡಗಿಸಿ ಕೇಳಿದಳು. ಅದನ್ನು ನಿಂಗೆ ಹೇಳುವ ಅಗತ್ಯ ಇಲ್ಲ. ಸೂರ್ಯ ಹೇಳಿದಾಗ ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದರೆ ಗೊತ್ತಾಗಲ್ಲ ಅಂದುಕೊಂಡ ಹಾಗಿದೆ. ಆ ನಿನ್ನ ಅಕ್ಕನ ನಾದಿನಿ ಅದ್ವಿತ ತಾನೆ? ಕುಸುಮ ಹೇಳಿದಾಗ ಸೂರ್ಯನಿಗೆ ಆಶ್ಚರ್ಯ. ಆದರೂ ತೋರಿಸದೆ ಹೌದು, ಏನೀಗ? ನಿನಗೆ ಗೊತ್ತು ತಾನೆ, ನಾನು ಹೇಳುವ ಕಷ್ಟ ಇಲ್ಲ. ಸೊ ಪ್ಲೀಸ್ ನನ್ನಿಂದ ದೂರ ಇರು ಎಂದವ ಎದ್ದು ಹೋಗಿದ್ದ. ಕ್ಯಾಂಟೀನ್ಗೆ ಬಂದು ಖಾಲಿ ಟೇಬಲ್ ಆರಿಸಿ ಕುಳಿತಿದ್ದು ನೋಡಿ ಕ್ಯಾಂಟೀನ್ ಒಡೆಯನಿಗೆ ಅಚ್ಚರಿ. ಕ್ಲಾಸ್ ಅವಧಿಯಲ್ಲಿ ಬಾರದೆ ಇರೋನು ಈಗ ಬಂದಿದ್ದು ಏನು ಬೇಕು ಸರ್? ಒಂದು ಕಪ್ ಕಾಫಿ ಕುಡಿ ಎಂದಷ್ಟೇ ಹೇಳಿ ಮೊಬೈಲಲ್ಲಿ ಮುಳುಗಿದ್ದ. ಕ್ಲಾಸ್ ಅಲ್ಲಿ ಇದ್ದ ಅದ್ವಿತಾಗೆ ಸೂರ್ಯ ಅವನ ಕ್ಲಾಸ್ ಇದ್ದರೂ ಕೂಡ ಯಾಕೆ ಬರಲಿಲ್ಲ ಅನ್ನೋ ಕುತೂಹಲ. ಏ ಸೂರ್ಯ ಸರ್ ಯಾಕೆ ಬಂದಿಲ್ಲ? ಕೇಳಿಕೊಂಡು ಬಾ ಹೋಗು ಸೃಷ್ಟಿ ಅದ್ವಿತ ಕೈ ತಿವಿದಾಗ, ನನಗೆ ಬೇರೆ ಏನೂ ಕೆಲಸ ಇಲ್ವಾ? ಅವರಿಗೆ ಮಾಡಬೇಕು ಅಂತ ಇದ್ದರೆ ಬರ್ತಾರೆ, ಇಲ್ಲ ಅಂದರೆ ಅವರ ಪಾಡಿಗೆ ಅವರು ಇರಲಿ. ನಿಂಗೆ ಅಷ್ಟು ಪಾಠ ಕೇಳೋ ಆಸೆ ಇದ್ದರೆ ಕರೆದು ಬಾ ಅದ್ವಿತ ಯಾವುದೇ ಇಚ್ಛೆ ಇಲ್ಲದೆ ಹೇಳಿದಳು. ಸೂರ್ಯ ಹೇಗೆ ಯೋಚನೆ ಮಾಡಿದರೂ ಪ್ರೀತಿ ಹೇಳುವ ಬಗ್ಗೆ ತಿಳಿಯಲಿಲ್ಲ. ಅವನ ಗೆಳೆಯನ ಸಹಾಯ ಯಾಚಿಸಿದಾಗ ಸಲಹೆ ಕೊಟ್ಟಿದ್ದ. ಅವನ ಸಲಹೆಯಂತೆ ಸಂಜೆ ಹೇಳೋ ನಿರ್ಧಾರ ಮಾಡಿದ್ದ. ಅವಳು ಒಪ್ಪದೆ ಹೋದರೆ ಅನ್ನೋ ಯೋಚನೆ ಬಂದಾಗ ಸಣ್ಣದಾಗಿ ಭಯ ಕೂಡ ಶುರುವಾಗಿತ್ತು. ಅಂತೂ ಹೇಗೋ ಗುಂಡಿಗೆ ಗಟ್ಟಿ ಮಾಡಿಕೊಂಡು ಹೇಳುವ ನಿರ್ಧಾರ ಮಾಡಿದ್ದ. ಲಲಿತಾಗೆ ಮಗನ ಮಾತೆ ಚಿಂತೆ ಆಗಿತ್ತು. ಅತ್ತ ಅಣ್ಣ ಇತ್ತ ಮಗ, ಅವರಿಗೆ ಯಾರ ಪರವೂ ಮಾತನಾಡಲು ತೋಚದೆ ಹೋಗಿತ್ತು. ಅಮ್ಮ ಏನು ಯೋಚನೆ ಮಾಡ್ತಾ ಇದ್ದೀರಾ? ಗಾರ್ಡನ್ನಲ್ಲಿ ಹೂವಿನ ಗಿಡಗಳ ಪಕ್ಕ ನಿಂತು ಒಂದು ಕಡೆಗೆ ದೃಷ್ಟಿ ನೆಟ್ಟ ತಾಯಿಯ ಬಳಿಗೆ ಬಂದಿದ್ದಳು ನವ್ಯ.
ಸೂರ್ಯ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ. ಶೇಖರ್ ಬೇರೆ ಕುಸುಮ ಮತ್ತು ಸೂರ್ಯ ಮದುವೆ ಮಾಡಲೇ ತೀರಬೇಕು ಅನ್ನೋ ತೀರ್ಮಾನ ಮಾಡಿದಂತೆ ಮಾತಾಡ್ತಾ ಇದ್ದಾನೆ. ಸೂರ್ಯನಿಗೆ ಇಷ್ಟ ಇಲ್ಲ ಅಂತ ಹೇಳಿದರೂ ಅರ್ಥ ಆಗ್ತಾ ಇಲ್ಲ. ಅಮ್ಮ, ನನಗೂ ಯಾಕೋ ಶೇಖರ್ ಮಾವಂದು ಅತಿ ಆಯಿತು ಅನ್ನಿಸ್ತಾ ಇದೆ. ಸೂರ್ಯನಿಗೆ ಇಷ್ಟ ಇಲ್ಲ ಅಂದ ಮೇಲೆ ಸುಮ್ಮನೆ ಇರಬೇಕು. ಇದು ಕುಸುಮಾಗೂ ಅರ್ಥ ಆಗ್ತಾ ಇಲ್ವಾ? ಪ್ರೀತಿ ಬಲವಂತವಾಗಿ ಪಡೆಯೋಕೆ ಆಗಲ್ಲ ತಾನೇ. ನಂಗೆ ಯಾಕೋ ಮಾವ ಮಾಡ್ತಾ ಇರೋದು ಸರಿ ಅನಿಸುತ್ತಿಲ್ಲ. ನವ್ಯ ಕೂಡ ಹೇಳಿದ್ದು ಲಲಿತಾಗೆ ಸರಿ ಅನಿಸಿತ್ತು. ನವ್ಯ ಹಾಗೆ ಹೇಳೋಕೆ ಅಕ್ಕುಲ್ ಹೇಳಿದ ಬುದ್ಧಿ ಮಾತು ಕಾರಣ. ನವ್ಯ, ನಾನು ಕಡಾಖಂಡಿತವಾಗಿ ಶೇಖರ್ ಹತ್ರ ಮಾತಾಡ್ತೀನಿ ಎಂದಿದ್ದರು ಲಲಿತಾ. ಸಂಜೆ ಅದ್ವಿತ ಮನೆಗೆ ಹೋಗೋ ಸಮಯಕ್ಕೆ ಸರಿಯಾಗಿ ಕಾದಿದ್ದ ಸೂರ್ಯ ಅವಳ ಹಿಂದೆಯೇ ಬೈಕಲ್ಲಿ ಹೋಗಿ ಒಂದು ಕಡೆ ಅಡ್ಡ ಹಾಕಿದ್ದ. ಇದ್ದಕ್ಕಿದ್ದ ಹಾಗೆ ತನಗೆ ಅಡ್ಡ ಹಾಕಿದ್ದ ಸೂರ್ಯನ ವರ್ತನೆ ಅವಳಿಗೆ ಅರ್ಥ ಆಗದೆ ಕಣ್ಣು ಸಣ್ಣದು ಮಾಡಿ, ಸೂರ್ಯ ಸರ್, ಏನಾಯಿತು, ಯಾಕೆ ಅಡ್ಡ ಬಂದಿದ್ದು? ಅದ್ವಿತ ತಾನು ನಿನ್ನ ಜೊತೆ ಸ್ವಲ್ಪ ಮಾತನಾಡಬೇಕು ಅತ್ತ ಇತ್ತ ನೋಡುತ್ತಾ ಹೇಳಿದ ಸೂರ್ಯ. ಅವನಿಗೆ ಅವಳ ಬಗ್ಗೆ ಭಯ ಕೂಡ ಇತ್ತು. ಜನರನ್ನು ಸೇರಿಸಿ ಧರ್ಮದ ಏಟು ಕೊಡಿಸಲು ಹಿಂದೆ ಮುಂದೆ ನೋಡುವುದಿಲ್ಲ ಅನ್ನೋದು ಅವನಿಗೆ ಗೊತ್ತಿದ್ದ ವಿಷಯ. ನನ್ನಲ್ಲ, ಏನು ಮಾತಾಡಬೇಕು? ಅದ್ವಿತ ಕುತೂಹಲ ಮೂಡಿ ಕೇಳಿದ ಕೂಡಲೇ, ಇಲ್ಲಿ ಬೇಡ, ನನ್ನ ಜೊತೆ ಪಾರ್ಕಿಗೆ ಬಾ, ಈಗಂತೂ ಬಾಯಿ ಬಿಡುವ ಹಾಗೆ ಆಗಿತ್ತು, ಪ್ಲೀಸ್ ಸೂರ್ಯ ಕೇಳಿಕೊಂಡಾಗ ಬೇರೆ ದಾರಿ ಕಾಣದೆ ಓಕೆ ಎಂದಿದ್ದಳು. ಅವಳಿಗೂ ಏನು ಮಾತನಾಡಬಹುದು ಎನ್ನುವ ಕುತೂಹಲ ತಡೆಯಲು ಆಗಲಿಲ್ಲ. ಅದೇನು ಅಂತ ಇಲ್ಲೇ ಹೇಳಿ ಸರ್. ಅದ್ವಿತ, ನನ್ನ ಮೇಲೆ ನಂಬಿಕೆ ಇಲ್ವಾ? ಜಸ್ಟ್ ಹತ್ತು ನಿಮಿಷ ಅಷ್ಟೆ, ಸಣ್ಣ ಧ್ವನಿಯಲ್ಲಿ ಕೇಳಿಕೊಂಡಾಗ ಓಕೆ ಎಂದು ಅವನ ಜೊತೆಗೆ ಹೆಜ್ಜೆ ಹಾಕಿದ್ದಳು. ಅಲ್ಲಿಂದ ಪಾರ್ಕ್ಗೆ ಕಾಲು ನಡಿಗೆಯ ಅಂತರ ಅಷ್ಟೇ ಇದ್ದಿದ್ದು. ಅಲ್ಲಲ್ಲಿ ಕುಳಿತು ಮಾತನಾಡುತ್ತಾ ಇದ್ದ ಪ್ರೇಮಿಗಳು, ತಂದೆ ಅಥವಾ ತಾಯಿ ಅಥವಾ ಅಜ್ಜ ಅಜ್ಜಿ ಜೊತೆಗೆ ಬಂದು ಆಟ ಆಡುತ್ತಾ ಇರೋ ಪುಟ್ಟ ಮಕ್ಕಳು ಅತ್ತ ಇತ್ತ ನೋಡುತ್ತಾ ಒಂದು ಕಡೆ ನಿಂತಿದ್ದಳು ಅದ್ವಿತ. ಸೂರ್ಯನಿಗೆ ಹೇಗೆ ಎಲ್ಲಿಂದ ಶುರು ಮಾಡಬೇಕೋ ಗೊತ್ತಾಗಿಲ್ಲ. ಹೇಳಿ ಸರ್, ಅದೇನೋ ಹೇಳಬೇಕು ಅಂತ ಹೇಳಿ ಸುಮ್ಮನೆ ಇದ್ದೀರಾ? ಅದ್ವಿತ, ನಾನು ಹೇಳೋದು ಕೇಳಿ ನೀನು ಕೋಪದಲ್ಲಿ ಕಿರುಚಿ ಹೋಗೋಕೆ ಶುರು ಮಾಡಲ್ಲ ತಾನೆ? ಸರ್, ನೀವು ಏನು ಮಾತಾಡ್ತಾ ಇದ್ದೀರಾ? ನಾನು ಕೋಪದಲ್ಲಿ ಕೂಗಾಡುವ ಹಾಗೆ ಏನಾದರೂ ಹೇಳ್ತಾ ಇದ್ದೀರಾ? ಹೇಗೆ? ಏನದು? ಅದು ಅದ್ವಿತ. ಹಾಂ ಹೇಳಿ. ನಿಂಗೆ ನನಗೆ ಮತ್ತು ಕುಸುಮ ಹಾಗೆ ಮದುವೆ ಮಾಡೋ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಅದು ನಿನಗೆ ಗೊತ್ತಿರಬಹುದು ಎನ್ನುತ್ತಾ ಅವಳ ಮುಖವೇ ನೋಡಿದ. ಹಾಂ ಸರ್, ಗೊತ್ತಿದೆ. ನಿನ್ನೆ ನಿಮ್ಮ ಅಮ್ಮ ಮತ್ತು ಅತ್ತಿಗೆ ಮಾತಾಡ್ತಾ ಇರೋದು ಕೇಳಿಸಿಕೊಂಡೆ. ಹೋ ಹೌದಾ? ಆದರೆ ನನಗೆ ಕುಸುಮನ ಮದುವೆ ಆಗೋಕೆ ಇಷ್ಟ ಇಲ್ಲ. ಹೌದಾ, ಯಾಕೆ? ಅದ್ವಿತ ಸಹಜವಾಗಿ ಕೇಳಿದಳು. ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ, ಯಾಕೆಂದರೆ ನಾನು ಒಬ್ಬಳನ್ನು ಪ್ರೀತಿಸ್ತಾ ಇದ್ದೀನಿ. ಹೋ ಹೌದಾ, ಯಾರದು? ಅದ್ವಿತ ಕೇಳಿದ ಕೂಡಲೇ ಸಿಕ್ಕಿದ್ದೆ ಚಾನ್ಸ್ ಎಂದುಕೊಂಡ ಸೂರ್ಯ ನೀನೇ ಎಂದಿದ್ದ. ಅದ್ವಿತ ಕಣ್ಣುಗಳು ಗೋಲಿ ಗಾತ್ರವಾಗಿತ್ತು. ವಾಟ್, ಏನು ಹೇಳ್ತಾ ಇದ್ದೀರಾ? ತಮಾಷೆ ಮಾಡ್ತಾ ಇದ್ದೀರಾ? ಇಲ್ಲ, ನಿಜಾನೇ ಹೇಳ್ತಾ ಇದ್ದೀನಿ. ನಾನು ನಿನ್ನ ತುಂಬ ಪ್ರೀತಿಸ್ತಾ ಇದ್ದೀನಿ ಸೂರ್ಯ ದೃಢವಾಗಿ ಹೇಳಿದ. ಆದರೆ ಸರ್, ನನಗೆ ಈ ಪ್ರೀತಿ ಪ್ರೇಮ ಎಲ್ಲ ಈಗಲೇ ಬೇಡ. ದಯವಿಟ್ಟು ನೀವು ನನ್ನನ್ನು ನನ್ನ ಪಾಡಿಗೆ ಬಿಟ್ಟು ಬಿಡಿ. ನನ್ನ ಹಿಂದೆ ಬರೋ ಪ್ರಯತ್ನ ಮಾಡಬೇಡಿ. ಲೆಕ್ಚರ್ ಆಗಿ ಸ್ಟೂಡೆಂಟ್ ಹಿಂದೆ ಬಂದರೆ ನಿಮಗೆ ಅವಮಾನ ಎಂದು ಹೇಳಿ ಹೊರಟ. ಅದು ಮಾತು ಕೇಳಿ ಬೇಗ ಅವಳ ಕೈ ಹಿಡಿದುಕೊಂಡ ಸೂರ್ಯ.
ಸರ್ ಪ್ಲೀಸ್ ಕೈ ಬಿಡಿ, ಎಲ್ಲರೂ ನೋಡ್ತಾ ಇದ್ದಾರೆ. ಅದ್ವಿತಾಗೆ ಮುಜುಗರ, ಯಾರಾದರೂ ನೋಡುತ್ತಾರೆ ಅನ್ನೋ ಗಾಬರಿ ಎಲ್ಲವೂ ಏಕಕಾಲಕ್ಕೆ ಆಗಿತ್ತು. ಅದ್ವಿತಾ ಪ್ಲೀಸ್ ನನ್ನ ಮಾತು ಕೇಳು, ಹೋಗಬೇಡ, ನಾನು ನಿನ್ನ ಜೊತೆ ಮಾತನಾಡಬೇಕು, ಸೂರ್ಯ ಕೈ ಹಿಡಿತಾ ಬಿಡದೆ ಹೇಳಿದ. ಓಕೆ ಪ್ಲೀಸ್ ನನ್ನ ಕೈ ಬಿಡಿ ಸಾಕು ಎಂದುಕೊಂಡ ಅದ್ವಿತಾ ಹೇಳಿದಳು. ಅದ್ವಿತಾ, ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀಯಾ? ನೀನು ನನ್ನ ಸ್ಟೂಡೆಂಟ್ ಆಗುವ ಮೊದಲು ನಾವಿಬ್ಬರು ಬಂಧುಗಳು. ಎಷ್ಟು ಜನ ಸ್ಟೂಡೆಂಟ್ ಲೆಕ್ಚರ್ ಮದುವೆ ಆಗಿಲ್ಲ, ಅದರಲ್ಲಿ ಏನಿದೆ ಹೊಸದು? ಪ್ರೀತಿಗೆ ಯಾಕೆ ಈ ರೀತಿಯ ಭೇದ ಭಾವ? ಅವನ ಮಾತಿಗೆ ಏನು ಹೇಳೋದು ಎಂದು ಒಂದು ಕ್ಷಣ ಗೊತ್ತಾಗಲಿಲ್ಲ ಅದ್ವಿತಾಗೆ. ಸೂರ್ಯ ಅವಳನ್ನು ಪ್ರೀತಿ ಮಾಡುತ್ತಾ ಇದ್ದಾನೆ ಅನ್ನೋದು ಅವಳಿಗೆ ಇನ್ನೂ ಅಚ್ಚರಿ ಆಶ್ಚರ್ಯದಿಂದ ಅವಳು ಆಚೆಗೆ ಬಂದಿರಲಿಲ್ಲ. ಅದ್ವಿತಾ ಅವನ ಮುಖ ನೋಡುತ್ತಾ ಕೈಕಟ್ಟಿ ನಿಂತಿದ್ದಳು. ಅದ್ವಿತಾ, ಏನಾದರೂ ಮಾತಾಡು, ಸೂರ್ಯ ತಗ್ಗು ಧ್ವನಿಯಲ್ಲಿ ಹೇಳಿದ. ಯಾವಾಗ ಅವಳು ಪ್ರೀತಿ ಪ್ರೇಮ ಯಾವುದು ಬೇಡ ಎಂದು ಹೇಳಿದ ಕೂಡಲೇ ನಿರಾಕರಿಸಿ ಬಿಟ್ಟಳೋ ಆಗಲೇ ಅವನ ಹೃದಯ ಒಡೆದು ಹೋಗಿತ್ತು. ಸರ್, ಏನು ಅಂತ ಹೇಳೋದು? ನಾನು ಎಲ್ಲರಿಗೂ ಬುದ್ಧಿ ಹೇಳೋ ಗುರುಗಳು ನೀವು. ನಿಮಗೆ ಬುದ್ಧಿ ಹೇಳುವಷ್ಟು ಬುದ್ಧಿವಂತಿಕೆ ನನಗೆ ಇಲ್ಲ. ನನಗೆ ಈ ಪ್ರೀತಿ ಪ್ರೇಮ ಇದರ ಬಗ್ಗೆ ತಲೆಕೆಡಿಸಿಕೊಳ್ಳುವುದಕ್ಕೆ ಸಮಯ ಕೂಡ ಇಲ್ಲ. ಯಾಕಂದರೆ ನಾನು ಇನ್ನು ಸ್ಟೂಡೆಂಟ್. ನಿಮಗೆ ಏನು, ನೀವು ಓದು ಮುಗಿಸಿ ದೊಡ್ಡ ಹುದ್ದೆಯಲ್ಲಿ ಇದ್ದೀರಾ, ಆದರೆ ನಾನು ಇನ್ನು ಸ್ಟೂಡೆಂಟ್. ನನಗೆ ಇನ್ನು ಚೆನ್ನಾಗಿ ಓದಿ ಒಳ್ಳೆ ಕೆಲಸ ತಗೋಬೇಕು, ತನ್ನ ಕಾಲ ಮೇಲೆ ನಾನು ನಿಂತ್ಕೊಬೇಕು ಅಂತ ಎಷ್ಟೋ ಕನಸು ಇದೆ. ಅದೆಲ್ಲ ಈ ಪ್ರೀತಿ ಅನ್ನೋ ಎರಡು ಅಕ್ಷರದಿಂದ ನುಚ್ಚು ನೂರಾಗಿ ಹೋಗುತ್ತೇನೋ. ಪ್ಲೀಸ್ ಸರ್, ನನ್ನ ಬಿಟ್ಟು ಬಿಡಿ. ನಿಮಗೆ ಕುಸುಮನ ಮದುವೆ ಆಗಿಲ್ಲ ಅಂದರೆ ಬೇಡ, ಟೈಮ್ ತಗೊಳ್ಳಿ. ನಿಮ್ಮನ್ನು ಪ್ರೀತಿ ಮಾಡೋ, ನಿಮಗೆ ಇಷ್ಟ ಆಗೋ ಹುಡುಗಿ ಸಿಕ್ಕೇ ಸಿಗ್ತಾಳೆ. ಅದ್ವಿತಾ ಒಂದೊಂದು ಮಾತು ಸೂರ್ಯ ಮನಸ್ಸಿಗೆ ನಾಟಿತ್ತು. ಸಾರಿ, ನಾನು ನನ್ನ ಬಗ್ಗೆ ಮಾತ್ರ ಯೋಚನೆ ಮಾಡಿದೆ. ಇನ್ನು ಮುಂದೆ ನನ್ನಿಂದ ನಿನಗೆ ಯಾವ ಸಮಸ್ಯೆಯನ್ನು ಆಗಲ್ಲ. ಸಾರಿ ಫಾರ್ that ಎಂದವನು ಅವಳ ಮುಖ ಕೂಡ ನೋಡದೆ ಉಕ್ಕಿ ಬರುತ್ತಾ ಇದ್ದ ಕಣ್ಣೀರು ಒರೆಸದೆ ಅವಳಿಗೆ ಬೆನ್ನು ತಿರುಗಿಸಿ ನಡೆದು ಹೋಗಿದ್ದ. ಅವನ ಮಾತಿಗೆ ತಲೆ ಕೊಡವಿಕೊಂಡ ಅದ್ವಿತಾ ತಾನು ತನ್ನ ಪಾಡಿಗೆ ಮನೆಯ ಕಡೆ ಹೊರಟು ಬಿಟ್ಟಳು. ಅವಳಿಗೆ ಅವನು ಪ್ರೀತಿ ಕೇಳಬಹುದು ಏನೋ ಕಲ್ಪನೆ ಕೂಡ ಇರಲಿಲ್ಲ. ಅವನಿಗೆ ತನ್ನ ಮೇಲೆ ಪ್ರೀತಿ ಇದೆ ಎಂದು ಗೊತ್ತಾದ ಮೇಲೆ ಮನದಲ್ಲಿ ಏನೋ ಮಧುರ ಭಾವನೆ ಮೂಡಿತು. ಆದರೆ ಮೊದಲಿಗೆ ತನ್ನ ವಿದ್ಯಾಭ್ಯಾಸ, ಅದರ ನಡುವೆ ಪ್ರೀತಿನ ತರೋದು ಅವಳಿಗೆ ಸುತಾರಾಮ್ ಇಷ್ಟವಿಲ್ಲ. ಚಿಗುರಿದ ಮಧುರ ಭಾವನೆಗಳನ್ನು ಚಿವುಟಿ ಹಾಕೋ ಪ್ರಯತ್ನ ಮಾಡಿದ್ದಳು. ಸೂರ್ಯ ಹೃದಯ ಒಡೆದು ಹೋಗಿತ್ತು. ಪ್ರೀತಿ ಭಾವನೆಗಳನ್ನು ಹೊಸಕಿ ಹಾಕುವುದು ಅವನಿಂದ ಅಸಾಧ್ಯ. ಅದ್ವಿತಾ ಮನೆಗೆ ಬಂದವಳೆ ಮೌನವಾಗಿ ರೂಮಿಗೆ ಹೋಗಿದ್ದಳು. ಊಟದ ಸಮಯ ಆದರೂ ಸೂರ್ಯ ಮನೆಗೆ ಬಂದಿರಲಿಲ್ಲ. ಅದು ಅದ್ವಿತಾಗೆ ಸ್ವಲ್ಪ ಚಿಂತೆಯಾಗಿತ್ತು. ಕೊನೆಗೂ ಮನೆಯ ಮುಂದೆ ಬೈಕ್ ನಿಂತ ಶಬ್ದ ಕೇಳಿ ಮನಸ್ಸು ನಿರಾಳಾಗಿತ್ತು. ಜೊತೆಗೆ ಇನ್ನೊಂದು ಅವಳಿಗೆ ಅಚ್ಚರಿ ಆಗಿದ್ದು, ಸೂರ್ಯ ಏನೂ ಹಾಗೆಯೇ ಇಲ್ಲ ಎನ್ನುವಂತೆ ಸಹಜವಾಗಿ ಇದ್ದ. ಎಲ್ಲರ ಜೊತೆ ನಗುತ್ತಲೇ ಎಂದಿನಂತೆ ಮಾತನಾಡಿದ್ದ. ಇವನೆಯ ಪ್ರೀತಿ ಹೇಳಿದ್ದು? ಪ್ರೀತಿ ನಿರಾಕರಣೆ ಮಾಡಿದಾಗ ಎಲ್ಲ ಹುಡುಗರ ಹಾಗೆ ನಿರಾಶೆಯಿಂದ ಡಿಪ್ರೆಷನ್ಗೆ ಹೋಗಬಹುದು ಅಂದುಕೊಂಡರೆ ಏನು ಹಾಗೆಯೇ ಇಲ್ಲ ಅನ್ನೋ ಹಾಗೆ ಇದ್ದಾನೆ ಎಂದು ಅದ್ವಿತ ಕಣ್ಣು ಬಾಯಿ ಬಿಟ್ಟು ನೋಡಿದಳು. ಕೂಡಲೇ ಇದು ಕೂಡ ಒಂದು ರೀತಿಯ ಒಳ್ಳೆಯದೇ ಆಯಿತು, ಇಲ್ಲಾಂದರೆ ಒಂದೇ ಮನೆಯಲ್ಲಿ ಮುಜುಗರ ಆಗ್ತಾಯಿತ್ತು ಎಂದು ಸಮಾಧಾನ ಮಾಡಿಕೊಂಡಳು.
ದಿನಗಳು ಕಳೆಯುತ್ತಿದ್ದವು. ಒಂದು ವಾರ ಸದ್ದಿಲ್ಲದೆ ಹಾಗೆ ಸರಿದು ಹೋಗಿತ್ತು. ಸೂರ್ಯ ನೋವು ಎಷ್ಟೇ ಇದ್ದರೂ ಅದನ್ನು ತೋರಿಸಿಕೊಳ್ಳದೆ ನಗು ನಗುತ್ತಾ ಇದ್ದ. ಒಂದೇ ಮನೆಯಲ್ಲಿ ಇದ್ದರೂ ಕೂಡ ಅದ್ವಿತಾ ಜೊತೆ ಅಪ್ಪಿತಪ್ಪಿಯೂ ಮಾತನಾಡುತ್ತಾ ಇರಲಿಲ್ಲ. ಅವಳಿಂದ ದೂರವೇ ಉಳಿದಿದ್ದ. ಹಾಗಂತ ಅವಳ ಮೇಲಿನ ಪ್ರೀತಿಯನ್ನು ಕಡಿಮೆಯಾಗಿರಲಿಲ್ಲ. ಇತ್ತ ಅದ್ವಿತಾ ಅವನು ಮಾತೇ ಆಡುತ್ತಾ ಇಲ್ಲ ಎಂದು ಬೇಸರ ಆದರೂ ತೋರಿಸಿಕೊಳ್ಳದೆ ಅವಳ ಪಾಡಿಗೆ ಅವಳು ಇದ್ದು ಬಿಟ್ಟಳು. ಕಾಲೇಜಿನಲ್ಲಿ ಸೂರ್ಯ ಅದ್ವಿತಾ ಸಂಬಂಧಿಕರು ಎಂದು ಹೆಚ್ಚಿನ ಜನರಿಗೆ ಗೊತ್ತಿರಲಿಲ್ಲ. ಗೊತ್ತಿದ್ದಿದ್ದು ಸೃಷ್ಟಿಗೆ ಮಾತ್ರ. ಚಿರುಕು ಕಣ್ಣಿನ ಸೃಷ್ಟಿ ಸೂರ್ಯ ಹೆಚ್ಚಾಗಿ ಅದ್ವಿತಾನ ನೋಡುತ್ತಾ ಪಾಠ ಮಾಡುತ್ತಾ ಇರೋದು ಎಷ್ಟೋ ಸಲ ಗಮನಿಸಿದಳು. ಆದರೆ ಈಗ ಹಾಗೇನೂ ಇಲ್ಲದೆ ಅವಳ ಕಡೆಗೆ ನೋಡದೆ ಸೂರ್ಯ ಪಾಠ ಮಾಡುತ್ತಾ ಇರೋದು ಅವಳಿಗೆ ಕಸಿವಿಸಿಯಾಗಿತ್ತು. ಮನಸ್ಸು ತಡೆಯಲು ಆಗದೆ ಹತ್ತಿರ ಕುಳಿತ ಅದ್ವಿತಾ ಕೈಗೆ ತಿವಿಯುತ್ತಾ, ಸರ್ಗೆ ಮತ್ತು ನಿಂಗೆ ಏನಾದರೂ ಜಗಳ ಆಯ್ತಾ ಹೇಗೆ? ಅವರು ನಿನ್ನ ಕಡೆಗೆ ನೋಡ್ತಾ ಕೂಡ ಇಲ್ಲ. ಆದರೆ ಇಷ್ಟೊತ್ತಿಗೆ ಒಂದು ಹತ್ತು ಸಲ ನೋಡ್ತಾ ಇದ್ದರು. ಅವಳು ಮಾತು ಕಿವಿಗೆ ಬೀಳದ ಹಾಗೆ ನೋಟಲ್ಲಿ ಸೂರ್ಯ ಹೇಳುತ್ತಾ ಇರುವ ಪಾಯಿಂಟ್ ಬರೆದುಕೊಳ್ಳುತ್ತಿದ್ದಳು ಅದ್ವಿತಾ. ಹೇ, ನಿನ್ನನ್ನು ಕಣೆ ಕೇಳ್ತಾ ಇರೋದು, ನೀನು ನೋಡಿದರೆ ನನ್ನ ಮಾತು ಕಿವಿಗೆ ಬೀಳದ ಹಾಗೆ ಇದ್ದೀಯಾ? Just stop it. ಅದನ್ನೆಲ್ಲ ಮಾತಾಡೋಕೆ ಈಗ ಸಮಯ ಸಿಕ್ಕಿದ್ದ ನಿನಗೆ? ಅದ್ವಿತಾ ಸಿಡುಕಿದಳು. ಅಲ್ಲ, ಅದು ಹಾಗಲ್ಲ, ಸೃಷ್ಟಿ ಹೇಳುತ್ತಾ ಇರುವಂತೆ. Srishti, stand up, going on there. Surya ಕೇಳಿದಾಗ ಎದ್ದು ನಿಂತ ಸೃಷ್ಟಿ ನಥಿಂಗ್ ಸರ್ ಎಂದಳು ಮೆಲ್ಲಗೆ. ಕ್ಲಾಸ್ ಕೇಳುವ ಮನಸ್ಸಿದ್ದರೆ ಕೇಳಿ, ಇಲ್ಲ ಅಂದರೆ ಎದ್ದು ಹೋಗಬಹುದು, ಸೂರ್ಯ ಖಾರವಾಗಿ ಹೇಳಿದ್ದ. ಅವಮಾನದಿಂದ ಸೃಷ್ಟಿ ಮುಖ ಕೆಂಪಾಗಿತ್ತು. ಎಲ್ಲರ ಗಮನ ಅವಳ ಮೇಲೆ ಇರೋದು ನೋಡಿ ತಲೆ ತಗ್ಗಿಸಿ ಕುಳಿತು ಬಿಟ್ಟಳು. ಸೂರ್ಯ ಕ್ಲಾಸ್ ಮುಗಿಯುತ್ತಿದ್ದಂತೆ ಸೃಷ್ಟಿ ಅದ್ವಿತಾ ಕಡೆಗೆ ನೋಡದೆ ತನ್ನ ಉಳಿದ ಗೆಳತಿಯರ ಜೊತೆಗೆ ನಡೆದು ಹೋದಾಗ ಅದ್ವಿತಾ ಪೆಚ್ಚಾಗಿದ್ದಳು. ಅದಕ್ಕೆ ಹೆಚ್ಚಾಗಿ ತಲೆಕೆಡಿಸಿಕೊಳ್ಳದೆ ಏನೋ ಎಂದು ಅದನ್ನು ಪರಿಹರಿಸಿಕೊಳ್ಳಲು ಸೂರ್ಯನ ಹುಡುಕಿ ಸ್ಟಾಫ್ ರೂಮಿಗೆ ಹೋಗುತ್ತಾ ಇದ್ದಂತೆ ಅವನೇ ಎದುರು ಬಂದಿದ್ದ. ಬೆನ್ನಿಗೆ ಹಾಕಿದ್ದ ಬ್ಯಾಗ್ ಕೈಯಲ್ಲಿ ಇದ್ದ ಕೀ ನೋಡಿ ಎಲ್ಲೋ ಹೊರಟ ಹಾಗೆ ಅನಿಸಿತು ಅದ್ವಿತಾಗೆ. ಏನು ಮಾತಾಡೋದು ಎಂದು ಒದ್ದಾಡುತ್ತಾ ಇದ್ದಂತೆ, what happen? ನಾನು ಲೀವ್ ಹಾಕಿ ಮನೆಗೆ ಹೋಗ್ತಾ ಇದ್ದೀನಿ, ಏನಾದರೂ ಹೇಳೋದು ಇತ್ತಾ? ಅವನ ಮುಖವೇ ನೋಡುತ್ತಾ ಇದ್ದ ಅದ್ವಿತಾನ ಪ್ರಶ್ನೆ ಮಾಡಿದ. ನೋ ಸರ್ ಎಂದು ಅಲ್ಲಿ ನಿಲ್ಲದೆ ಹೋಗಿದ್ದಳು. ಸಂಜೆ ಮನೆಗೆ ಬಂದಾಗ ಅವಳಿಗೆ ಒಂದು ಅಚ್ಚರಿ ಕಾದಿತ್ತು. ಎರಡು ದಿನದ ಹಿಂದೆಯೇ ಹೋಗಿದ್ದ ಸೂರ್ಯನ ತಾಯಿ ಮತ್ತೆ ಬಂದಿದ್ದರು. ಮನೆಯವರು ಮಾತಾಡಿಕೊಳ್ಳುತ್ತಾ ಇದ್ದ ಮಾತುಗಳು ಕಿವಿಗೆ ಬಿದ್ದಿತ್ತು. ಮಾಡಿಕೊಂಡು ತಾಯಿಯನ್ನು ತನ್ನ ಜೊತೆಗೆ ಇರುವಂತೆ ವ್ಯವಸ್ಥೆ ಮಾಡಿಕೊಂಡ. ಅಮ್ಮನನ್ನು ಒಬ್ಬರನ್ನೇ ಬಿಡುವುದು ನನಗೆ ಇಷ್ಟ ಇಲ್ಲ, ಅವರು ನನ್ನ ಜೊತೆಗೆ ಇರಲಿ. ಎಷ್ಟು ದಿನ ಇಲ್ಲೇ ಇರೋಕೆ ಆಗುತ್ತೆ? ಅದಕ್ಕೆ ಬಾಡಿಗೆ ಮನೆ ನೋಡಿದ್ದೇನೆ, ಇವತ್ತು ಹೊರಟು ಬಿಡ್ತೀವಿ, ಸೂರ್ಯ ಎಲ್ಲರನ್ನು ಉದ್ದೇಶಿಸಿ ಹೇಳಿದ. ಅದ್ವಿತಾಗೆ ಅವನು ತನ್ನಿಂದ ದೂರವೇ ಇರಲಿಕ್ಕೆ ಮಾಡುತ್ತಾ ಇರೋ ಪ್ರಯತ್ನ ಅನಿಸಿತು. ಅದ್ವಿತಾ ಎದುರಿಗೆ ಇದ್ದರೆ ಮತ್ತೆ ಅದೇ ಪ್ರೀತಿ ಭಾವನೆ ಜಾಸ್ತಿ ಆಗುತ್ತೆ ಎಂದುಕೊಂಡ ಸೂರ್ಯ ಬೇರೆ ಮನೆ ಮಾಡೋ ನಿರ್ಧಾರ ಮಾಡಿದ. ಜೊತೆಗೆ ಬೇರೆಯವರ ಮನೆಯಲ್ಲಿ ತುಂಬ ದಿನ ಇರೋದು ಒಳ್ಳೆಯದಲ್ಲ ಅನ್ನೋ ಕಾರಣ, ಜೊತೆಗೆ ಸ್ವಾಭಿಮಾನ. ಬರ್ತೀವಿ ಅಕ್ಕ, ನೀವೆಲ್ಲ ಬಿಡುವು ಮಾಡಿಕೊಂಡು ನಮ್ಮ ಮನೆಗೆ ಬನ್ನಿ. ಸೂರ್ಯ ಎಲ್ಲರನ್ನೂ ಕರೆದು ತಾನು ಹೊರಟು ಬಿಟ್ಟ. ಹೇಳಿ ಹೋಗಬಹುದು ಎಂದುಕೊಂಡ ಅದ್ವಿತಾಗೆ ಹೇಳದೆ ಹೋಗಿದ್ದು ಸ್ವಲ್ಪ ಬೇಸರವಾಗಿತ್ತು. ಹೋದರೆ ಹೋಗಲಿ, ನನಗೆ ಏನು ಎಂದುಕೊಂಡು ತಾನು ತನ್ನ ಕೆಲಸದ ಕಡೆ ಗಮನ ಹರಿಸಿದಳು. ನವ್ಯಾಗೆ ತಮ್ಮನ ನಿರ್ಧಾರ ಒಂದಿಷ್ಟು ಇಷ್ಟವಾಗದೇ ಇದ್ದರೂ ಅವನ ಹಠದ ಬಗ್ಗೆ ಗೊತ್ತಿದ್ದು ಏನು ಹೇಳದೆ ಸುಮ್ಮನಾಗಿದ್ದಳು. ಸೂರ್ಯ ತನ್ನ ತಾಯಿಯೊಂದಿಗೆ ಹೊಸ ಮನೆಗೆ ಬಂದಿದ್ದ. ವಿಶಾಲವಾದ ಮನೆ, ಎಲ್ಲ ವ್ಯವಸ್ಥೆಯಿಂದ ಅಚ್ಚುಕಟ್ಟಾಗಿ ಇತ್ತು. ಅವನಿಗೆ ಇದ್ದ ಒಬ್ಬನೇ ಗೆಳೆಯ ವಿನೋದ್ ಜೊತೆಗೆ ಸೇರಿ ಒಳ್ಳೆಯ ಮನೆಯನ್ನೇ ಹುಡುಕಿದ್ದ ಸೂರ್ಯ. ಸೂರ್ಯ, ನಾಳೆ ಬೆಳಿಗ್ಗೆ ನಾನು ಡೆಲ್ಲಿಗೆ ಹೋಗ್ತಾ ಇದ್ದೀನಿ, ನನ್ನ ನೀನೇ ಏರ್ಪೋರ್ಟ್ಗೆ ಡ್ರಾಪ್ ಮಾಡಬೇಕು. ವಿನೋದ್ ಮಾತಿಗೆ ಸೂರ್ಯ ಒಪ್ಪಿಗೆ ಕೊಟ್ಟಿದ್ದ. ಮುಂಜಾನೆ ಸೂರ್ಯೋದಯವಾಗಿ ತುಂಬ ಹೊತ್ತಾಗಿತ್ತು. ಸರಕಾರಿ ರಜೆ ಇದ್ದ ಕಾರಣ ಅದ್ವಿತ ಎದ್ದಿದ್ದು ತಡವೇ ಆಗಿತ್ತು. ಮುಖ ತೊಳೆದುಕೊಂಡು ಕಾಫಿಗಾಗಿ ಅಡುಗೆ ಮನೆಗೆ ಬಂದಾಗ ತಾಯಿ ಕಾಣದೆ ತಾಯಿಯನ್ನು ಅರಸಿ ಇಡೀ ಮನೆ ಹುಡುಕಿ ಹೊರಗೆ ಬಂದಾಗ ಗೇಟ್ ಬಳಿ ನಿಂತಿದ್ದ ಅರುಣ ಕಂಡಿದ್ದರು. ಅಮ್ಮ, ಇಲ್ಲಿ ಏನು ಮಾಡ್ತಾ ಇದ್ದೀರಾ? ಮನೆಯಲ್ಲಿ ಯಾರೂ ಕಾಣಿಸ್ತಾ ಇಲ್ಲ, ಎಲ್ಲಿ ಹೋಗಿದ್ದಾರೆ ಎಲ್ಲ? ಪುಟ್ಟ, ಎಲ್ಲ ಹಾಸ್ಪಿಟಲ್ಗೆ ಹೋಗಿದ್ದಾರೆ ಕಣೆ. ಹಾಸ್ಪಿಟಲ್ಗೆ ಯಾಕೆ? ಸೂರ್ಯನಿಗೆ ಆಕ್ಸಿಡೆಂಟ್ ಆಗಿದೆಯಂತೆ. ತಾಯಿಯಿಂದ ಬಂದ ಮಾತು ಕೇಳಿ ಅದ್ವಿತಾಗೆ ಬಸವಳಿದು ಬಂದ ಹಾಗೆ ಆಗಿತ್ತು. ಏನಮ್ಮ ಹೇಳ್ತಾ ಇದ್ದೀರಾ? ಯಾವ ಹಾಸ್ಪಿಟಲ್ ಯಾವುದು ಅಂತ ಸರಿಯಾಗಿ ಗೊತ್ತಿಲ್ಲ ಕಣೆ. ನಿಮ್ಮ ಅಪ್ಪ, ನವ್ಯ, ಅಕುಲ್ ಎಲ್ಲರೂ ಅರ್ಜೆಂಟಾಗಿ ಹೋದರು. ಅದ್ವಿತಾಗೆ ಕೈ ಕಾಲು ಆಡಲಿಲ್ಲ. ಹಾಸ್ಪಿಟಲ್ಗೆ ಹೋಗಿದ್ದ ರಾಜೀವ್ ಬಂದಾಗ ಬೇಗ ಹೋಗಿ ವಿಚಾರಿಸಿದಳು. ಅದರಲ್ಲೂ ಅವರು ಹೇಳಿದ ಮಾತು ಕೇಳಿ ನಡುಗಿ ಹೋಗಿದ್ದಳು. ತಲೆಗೆ ಜಾಸ್ತಿ ಪೆಟ್ಟಾಗಿದೆ, ಹಾಗಾಗಿ ಕಣ್ಣಿನ ದೃಷ್ಟಿ ಹೋಗಿದೆ ಅಂತ ಹೇಳಿದರು ಡಾಕ್ಟರ್. ಅದು ಮುಂದೆ ಸರಿ ಆಗಬಹುದು, ಆಗದೆಯೂ ಇರಬಹುದು ಅಂತ ಹೇಳಿದರು. ನೋವಿನಿಂದ ಹೇಳಿದರು ರಾಜೀವ್. ಸೂರ್ಯನಿಗೆ ಆದ ಆಕ್ಸಿಡೆಂಟ್ ಅವನ ಬದುಕನ್ನೇ ಬದಲಿಸುವುದು ಎಂದು ಯಾರೂ ಅಂದುಕೊಂಡು ಇರಲಿಲ್ಲ. ತಲೆಗೆ ಬಲವಾದ ಪೆಟ್ಟು ಬಿದ್ದ ಕಣ್ಣಿನ ನರಕ್ಕೆ ಏಟಾದ ಕಾರಣ ಕಣ್ಣಿನ ದೃಷ್ಟಿ ಹೋಗಿತ್ತು. ಸರಿಯಾಗುವ ಭರವಸೆ ಡಾಕ್ಟರ್ ಕೊಟ್ಟಿದ್ದರು. ಆದರೆ ಯಾವಾಗ ಎಂದು ಹೇಳಿರಲಿಲ್ಲ. ಒಂದು ವಾರ ಕಳೆಯಿತು. ಆಸ್ಪತ್ರೆಯಿಂದ ಮನೆಗೆ ಬಂದ ಸೂರ್ಯ ಯಾರೊಂದಿಗೂ ಮಾತನಾಡದೆ ರೂಮಿನಲ್ಲೇ ಇರುತ್ತಿದ್ದ. ಈಗ ಅವನಿಗೆ ಯಾವುದು ಬೇಡವಾಗಿತ್ತು. ಮಾನವನ ದೇಹದ ಅತಿ ಮುಖ್ಯವಾದ ವಸ್ತು ಕಣ್ಣನ್ನೇ ಕಳೆದುಕೊಂಡು ಬದುಕು ನಿಷ್ಪ್ರಯೋಜಕ ಅನಿಸಿತು. ಲಲಿತಾಗೆ ಮಗನ ಪರಿಸ್ಥಿತಿ ನೋಡಿ ದಿನಾಲು ಕೊರಗುವ ಕೆಲಸವಾಗಿತ್ತು. ಸಂಜೆಯ ಸಮಯ ರೂಮಿನಲ್ಲಿ ಬೆಡ್ ಮೇಲೆ ಅಂಗಾತ ಮಲಗಿ ಸೂರು ನೋಡುತ್ತಾ ತನ್ನ ಮುಂದಿನ ಜೀವನದ ಬಗ್ಗೆ ಯೋಚಿಸುತ್ತಾ ಇದ್ದ. ಕಣ್ಣು ಹಾಯಿಸಿದಷ್ಟು ದೂರವೂ ಕತ್ತಲು. ಪರಿಚಿತ ಧ್ವನಿ ತನ್ನ ಪಕ್ಕದಿಂದ ಕಿವಿಗೆ ಬೀಳುತ್ತಲೇ ಸೂರ್ಯ ತಡಕಾಡಿ ಎದ್ದು ಕುಳಿತಿದ್ದ. ಬಂದಿದ್ದು ಬೇರಾರು ಅಲ್ಲ, ಅದ್ವಿತಾ. ಮನಸ್ಸು ತಡೆಯಲಾಗದೆ ಅಣ್ಣ ಅತ್ತಿಗೆ ಜೊತೆ ಬಂದಿದ್ದಳು. ಸರ್, ಹೇಗಿದ್ದೀರಾ? ಧ್ವನಿ ಏನೋ ಕೇಳಿದ್ದು. ಮುಖ ನೋಡುವ ಭಾಗ್ಯವನ್ನು ಆ ದೇವರು ಕಿತ್ತುಕೊಂಡು ಬಿಟ್ಟಿದ್ದ. ಇದ್ದೀನಿ, ಹೇಗೆ ಇದ್ದೀನಿ ಅಂತ ನಿನಗೆ ಕಾಣುತ್ತೆ ತಾನೆ, ನಾನು ಹೇಳಬೇಕು ಅಂತ ಇಲ್ಲ. ಅವನ ಧ್ವನಿಯಲ್ಲಿ ಇದ್ದ ಬೇಸರ ಅದ್ವಿತ ಬೇಗ ಕಂಡು ಹಿಡಿದು, ಸರ್, ನೀವು ಬೇಗ ಗುಣ ಆಗ್ತೀರಾ. ತಲೆಗೆ ಪೆಟ್ಟು ಬಿದ್ದು ದೃಷ್ಟಿ ಹೋಗಿ ಆಮೇಲೆ ಸರಿಯಾದ ಎಷ್ಟೋ ಉದಾಹರಣೆ ಇದೆ ಅಂತ ಡಾಕ್ಟರ್ ಹೇಳಿದ್ದಾರೆ. ಡಿಸ್ಚಾರ್ಜ್ ದಿನ ಲಲಿತಾಗೆ ಮತ್ತು ನವ್ಯಾಗೆ ಡಾಕ್ಟರ್ ಈ ರೀತಿ ಸಮಾಧಾನ ಹೇಳಿದ್ದರು.
ಸೂರ್ಯ ಅವಳ ಮಾತಿಗೆ ಉತ್ತರ ಹೇಳದೆ ನೀನು ಹೇಗಿದ್ದೀಯಾ ಎಂದು ಮರುಪ್ರಶ್ನೆ ಮಾಡಿದ್ದ. ನಾನು ಚೆನ್ನಾಗಿದ್ದೇನೆ. ಮಾತು ಅಲ್ಲಿಗೆ ನಿಂತಿತ್ತು. ಮುಂದೇನು ಮಾತನಾಡಬೇಕೆಂದು ಇಬ್ಬರಿಗೂ ತಿಳಿಯಲಿಲ್ಲ. ಕತ್ತಲಾಗುತ್ತಾ ಇದ್ದಂತೆ ಅದ್ವಿತಾ ಮತ್ತು ಅಕುಲ್ ಹೊರಟಿದ್ದರು. ನವ್ಯ ಅಲ್ಲಿ ನಿಂತು ಎರಡು ದಿನ ಬಿಟ್ಟು ಬರುವುದಾಗಿ ಹೇಳಿದಳು. ದಿನಗಳು ಕಳೆಯುತ್ತಾ ಇದ್ದಂತೆ ಔಷಧಿಯ ಪ್ರಭಾವದಿಂದಲೋ ಅಥವಾ ದೇವರ ದಯೆಯಿಂದಲೋ ಸೂರ್ಯ ಕಣ್ಣು ದೃಷ್ಟಿ ಮತ್ತೆ ಮರುಕಳಿಸಿತು. ಆದರೆ ದೂರದ ವಸ್ತು ಅಷ್ಟು ಸುಲಭವಾಗಿ ನೋಡಲು ಸಾಧ್ಯವಾಗದ ಕಾರಣ ಕಣ್ಣಿಗೆ ಕನ್ನಡಕ ಬಂದಿತ್ತು. ಸೂರ್ಯ ಸಂಭ್ರಮಕ್ಕೆ ಪಾರವೇ ಇರಲಿಲ್ಲ. ಕತ್ತಲಲ್ಲಿ ದಿನ ನೂಕುತ್ತಾ ಹಾಗೆ ಇರುವಂತಾಗುತ್ತೇನೋ ಎಂದು ಭಯಪಟ್ಟಿದ್ದ. ಇದೆಲ್ಲದರ ನಡುವೆ ಆದ ಮಹತ್ತರ ಬದಲಾವಣೆ ಎಂದರೆ ಕುಸುಮ ಮದುವೆ. ನೇರವಾಗಿ ಕಾಗದ ಹಿಡಿದು ಬಂದ ಶೇಖರ್ ಒಂದೆರಡು ಕರುಣೆ ಮಾತು ಸೂರ್ಯನಿಗೆ ಹೇಳುವ ಮೊದಲು ಅವನೇ ತಡೆದು, ನಿಮ್ಮ ಕರುಣೆ ನನಗೆ ಅಗತ್ಯವಿಲ್ಲ ಎಂದು ಮುಖಕ್ಕೆ ಹೊಡೆದ ಹಾಗೆ ಹೇಳಿ ಕಳುಹಿಸಿದ್ದ. ಅವರು ಹೋಗುತ್ತಲೇ, ನೋಡಿದ್ಯಾ ಅಮ್ಮ ಅವಳ ಪ್ರೀತಿ ಎಷ್ಟಿದೆ ಅಂತ. ಪ್ರಾಮಾಣಿಕವಾಗಿ ಪ್ರೀತಿ ಮಾಡುವವರು ಎಂಥದ್ದೇ ಪರಿಸ್ಥಿತಿ ಇದ್ದರೂ ಮದುವೆಯಾಗ್ತೀನಿ ಅಂತ ಹೇಳ್ತಾ ಇದ್ರು. ಆದರೆ ಇವರಿಗೆ ಬೇಕಾಗಿದ್ದು ಬರೀ ಅಂದ ಚಂದ, ಕುರುಡನ ಸೇವೆ ಮಾಡುವುದು ಯಾಕೆ ಅಂತ ತಪ್ಪಿಸಿಕೊಂಡು ಬಿಟ್ಟಳು. ನೋಡಿ, ಆಗಿದ್ದೆಲ್ಲ ಒಳ್ಳೆಯದಕ್ಕೆ ಅಂತ ಈಗ ನನಗೆ ಅನಿಸುತ್ತಿದೆ. ಸೂರ್ಯ ಮಾತು ಲಲಿತಾಗೆ ನಿಜ ಅನಿಸಿತು. ಹೋಗ್ಲಿ ಬಿಡು, ಆಗಿದ್ದಾಯ್ತು. ಈಗ ನಿಂಗೆ ಕಣ್ಣು ಸರಿಯಾಗಿ ಕಾಣುತ್ತೆ ಇದೇ ತಾನೆ, ಮತ್ತೆ ಯಾಕೆ ಹಳೆಯ ಮಾತು ಗದರಿಕೊಂಡರು. ಆದರೂ ನನಗೆ ಈ ಕನ್ನಡಕ ಗಂಟು ಬಿತ್ತಲ್ಲಮ್ಮ, ದೂರದೇನು ಅಷ್ಟು ಸರಿಯಾಗಿ ಕಾಣಲ್ಲ. ಆಕ್ಸಿಡೆಂಟ್ ನನಗೆ ನಾಲ್ಕು ಕಣ್ಣು ತಂದು ಕೊಟ್ಟಿದ್ದು. ಸಾಕು ಸುಮ್ಮನೆ ಇರೋ ಸೂರ್ಯ. ಈಗಿನ ಕಾಲದಲ್ಲಿ ಎಲ್ಲ ನಿನ್ನ ವಯಸ್ಸಿನಂಥವರು ಕನ್ನಡಕ ಹಾಕಿಕೊಂಡು ಓಡಾಡ್ತಾ ಇದ್ದಾರೆ. ನಿನಗಿಂತ ಚಿಕ್ಕ ಮಕ್ಕಳು, ಸ್ಕೂಲಿಗೆ ಹೋಗುವ ಮಕ್ಕಳು ಕಣ್ಣಿಗೂ ಕನ್ನಡಕ ಬಂದಿದೆ. ಈ ಕನ್ನಡಕ ನಿನಗೆ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿ ಒಪ್ಪುತ್ತೆ. ಸರಿ ಅಮ್ಮ, ನಾಳೆಯಿಂದ ನಾನು ಕಾಲೇಜಿಗೆ ಹೋಗ್ತೀನಿ. ಕಾಲೇಜ್ ಕ್ಲಾಸ್ ಸ್ಟೂಡೆಂಟ್ಗಳನ್ನು ತುಂಬ ಮಿಸ್ ಮಾಡ್ತಾ ಇದ್ದೀನಿ. ಸರಿ ಕಣೋ, ಆದರೂ ಅದಕ್ಕೆ ಮುಂಚೆ ಒಮ್ಮೆ ಡಾಕ್ಟರ್ ಹತ್ರ ಹೋಗಿ ಚೆಕಪ್ ಮಾಡಿಸಿಕೊಂಡು ಆಮೇಲೆ ಹೋಗು. ಬದಲು ಹೇಳದೆ ಸುಮ್ಮನೆ ನಕ್ಕು ಬಿಟ್ಟ. ಅದೇ ಹೇಳಿದ ಹಾಗೆ ಮತ್ತೆ ಅವನ ಉಪನ್ಯಾಸಕ ವೃತ್ತಿ ಮುಂದುವರಿಸಿದ. ಅವನಿಗೆ ದೃಷ್ಟಿ ಮರಳಿ ಬಂದಿದ್ದು ಜೊತೆಗೆ ಕಾಲೇಜು ಬಂದು ಪಾಠ ಮಾಡುತ್ತಾ ಇರುವುದು ಅದ್ವಿತಾಗೆ ತುಂಬ ಖುಷಿಯಾಗಿತ್ತು. ಕೊನೆಯ ವರ್ಷದ ಡಿಗ್ರಿ ಅಂತಿಮ ಪರೀಕ್ಷೆಗಳು ಕೂಡ ಹತ್ತಿರ ಬಂದ ಹಾಗೆ ಅವಳ ಗಮನ ಪೂರ್ತಿ ಪರೀಕ್ಷೆ ಕಡೆಗೆ ಇತ್ತು. ಸೂರ್ಯ ತನಗೆ ಗೊತ್ತಿದ್ದ ಹಾಗೆ ಎಲ್ಲವನ್ನೂ ಹೇಳಿ ಅವಳಿಗೆ ಸಲಹೆಯನ್ನು ಕೊಟ್ಟಿದ್ದ. ಪ್ರತಿಯೊಂದು ವಿಷಯಕ್ಕೂ ಸೂರ್ಯ ಮೊರೆ ಹೋದಾಗ ಸ್ವಲ್ಪವೂ ಬೇಸರಿಸಿಕೊಳ್ಳದೆ ಸಮಾಧಾನದಿಂದ ಎಲ್ಲವನ್ನೂ ಹೇಳಿಕೊಡುತ್ತಿದ್ದ. ಇದರಿಂದಾಗಿ ಇಬ್ಬರ ಮಧ್ಯೆ ಒಳ್ಳೆಯ ಬಾಂಧವ್ಯ ಬೆಳೆದಿತ್ತು. ಆದರೆ ಸೂರ್ಯ ಅಪ್ಪಿತಪ್ಪಿಯೂ ಪ್ರೀತಿಯ ವಿಷಯವನ್ನು ಎತ್ತುತ್ತಿರಲಿಲ್ಲ. ಸ್ನೇಹಿತರಂತೆ ಇದ್ದು ಬಿಟ್ಟಿದ್ದರು. ಸೂರ್ಯ ಸಹಾಯದಿಂದ ತಾನು ಕಷ್ಟಪಟ್ಟು ಓದಿ ಅಂತೂ ಪರೀಕ್ಷೆ ಮುಗಿಸಿ ನಿರಾಳವಾಗಿದ್ದಳು ಅದ್ವಿತಾ. ಮನೆಯಲ್ಲಿ ಕುಳಿತು ಹೊತ್ತೇ ಹೋಗದಂತೆ ಆಗಿತ್ತು. ಆಗೊಮ್ಮೆ ಹೀಗೊಮ್ಮೆ ನವ್ಯ ಜೊತೆ ಸೂರ್ಯ ಮನೆಗೆ ಹೋಗಿ ಬರುತ್ತಿದ್ದಳು. ಕೆಲವೊಮ್ಮೆ ಸೂರ್ಯ ಅವಳಿಗೆ ಮಾತಿಗೆ ಸಿಗುತ್ತಿದ್ದ. ಆದರೆ ಅವನಿಗೆ ಪೇಪರ್ ಕರೆಕ್ಷನ್ ಇರುತ್ತಿದ್ದರಿಂದ ಬ್ಯುಸಿಯಾಗಿದ್ದ. ರಿಸಲ್ಟ್ ದಿನ ಅದ್ವಿತಾ ಸ್ವಲ್ಪ ಗಾಬರಿಯಿಂದಲೇ ಇದ್ದಳು. ರಿಸಲ್ಟ್ ಅನೌನ್ಸ್ ಆಗುತ್ತಾ ಇದ್ದಂತೆ ಚೆಕ್ ಮಾಡಿದಾಗ ಡಿಸ್ಟಿಂಕ್ಷನಲ್ಲಿ ಪಾಸ್ ಆಗಿದ್ದಳು. ಸೂರ್ಯ ತಾನೇ ಪಾಸಾದ ಹಾಗೆ ಖುಷಿಯಾಗಿದ್ದ.
ಖುಷಿಯಿಂದ ಕಾಲ್ ಮಾಡಿದ ಕೂಡಲೇ ಅವಳು ಹೇಳುವ ಮೊದಲೇ ಕಂಗ್ರಾಟ್ಸ್ ಎಂದು ಬಿಟ್ಟ. Thank you so much, ಇದೆಲ್ಲ ಆಗಿದ್ದು ನಿಮ್ಮಿಂದ. ನೀವು ತುಂಬ ಸಹಾಯ ಮಾಡಿದ್ದೀರಾ. ಡೌಟ್ ಅಂತ ನಿಮ್ಮ ತಲೆ ತಿಂದಾಗ ಸ್ವಲ್ಪ ಕೂಡ ಬೇಸರ ಮಾಡಿಕೊಳ್ಳದೆ ಹೇಳಿಕೊಟ್ಟಿದ್ದೀರಾ. ನಾನು ನನ್ನ ಕರ್ತವ್ಯ ಮಾಡಿದ್ದೀನಿ ಅಷ್ಟೆ, ಇದರಲ್ಲಿ ನಂದೇನೂ ಇಲ್ಲ. ಓದಿದ್ದು ನೀನು ಕಷ್ಟಪಟ್ಟು, ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿದೆ. ಮತ್ತೆ ನನಗೆ ಟ್ರೀಟ್ ಇಲ್ವಾ? ಖಂಡಿತ ಇದೆ. ನೀವು ಇವತ್ತು ರಾತ್ರಿ ಇಲ್ಲಿಗೆ ಬಂದು ಬಿಡಿ, ಕಾಯ್ತಾ ಇರ್ತೀನಿ. ಅದ್ವಿತ ಹೇಳಿದ ಮೇಲೆ ಸೂರ್ಯ ಹೋಗದೇ ಇರುವನೇ? ಅವನಿಗಾಗಿ ಅದ್ವಿತ ತಾಯಿ ಮತ್ತು ಅತ್ತಿಗೆಯ ಜೊತೆಗೂಡಿ ಹಬ್ಬದ ಅಡುಗೆಯನ್ನು ಮಾಡಿದ್ದಳು. ಊಟ ಮುಗಿಸಿ ಸೂರ್ಯ ಮನೆಗೆ ಹೊರಡುವ ಸಮಯ ಅದ್ವಿತ ಬಳಿ ಬಂದಿದ್ದ. ಅದ್ವಿತ, ನಾನು ಹೊರಡ್ತೀನಿ, ಈಗಾಗಲೇ ಲೇಟಾಯಿತು, ಅಮ್ಮ ಕಾಯ್ತಾ ಇರ್ತಾರೆ. ಹೌದು, ಆಂಟಿ ಯಾಕೆ ಬಂದಿಲ್ಲ? ಅವರನ್ನು ಕರೆದುಕೊಂಡು ಬರಬೇಕಿತ್ತು. ಅವರಿಗೆ ಸ್ವಲ್ಪ ತಲೆನೋವು, ಜನ ಹಾಗೆ ಬರಲ್ಲ, ನೀನೇ ಹೋಗಿ ಬಾ ಅಂತ ಹೇಳಿದ್ರು, ಇಲ್ಲ ಅಂದರೆ ಅವರು ಕೂಡ ಬರ್ತಾಯಿದ್ರು. ಹೋ ಹಾಂ, ಆಗ ಸರಿ. ಹಾಂ, ಮತ್ತೆ ಮುಂದೆ ಏನು ಮಾಡಬೇಕು ಅಂತ ಇದ್ದೀಯಾ? ಎಮ್ ಸಿ ಎ ಹಾಗೆ ಜಾಯಿನ್ ಆಗಬೇಕು ಅಂತ ಇದ್ದೀನಿ, ಆದರೆ ಯಾವ ಸಬ್ಜೆಕ್ಟ್ ತಗೋಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಯಾಕೆ ಇಷ್ಟೊಂದು ತಲೆಬಿಸಿ? ಮ್ಯಾಥಮೆಟಿಕ್ಸ್ ತಗೋ, ನಂದು ಅದೇ ಸಬ್ಜೆಕ್ಟ್. ನಿನಗೆ ಬೇಕಾದ ಹಾಗೆ ಎಲ್ಲ ಸಹಾಯ ಮಾಡ್ತೀನಿ. ಅದು ಬೇಡ ಸರ್ ಹೇಳಿ ಸೂರ್ಯ ಮುಖ ನೋಡಿದಳು. ಯಾಕೆ, ನಿನಗೆ ಇಷ್ಟ ಇಲ್ವಾ? ನೀವು ಈಗಾಗಲೇ ಮ್ಯಾಥಮೆಟಿಕ್ಸ್ ಸರ್ ಇದ್ದೀರಾ, ಮತ್ತೆ ನಾನು ಕೂಡ ಯಾಕೆ? ಅದ್ವಿತ ಬೇರೆ ಅರ್ಥವನ್ನು ಇಟ್ಟುಕೊಂಡು ಹೇಳಿದಳು. ಅವಳಿಗಾಗಲೇ ಸೂರ್ಯ ಪ್ರೀತಿಯ ಬಲೆಯಲ್ಲಿ ಬಿದ್ದಾಗಿತ್ತು. ಆದರೆ ಇದ್ಯಾವುದನ್ನು ಅರ್ಥ ಮಾಡಿಕೊಳ್ಳದ ಸೂರ್ಯ, ಹಾಗಿದ್ರೆ ಏನಾಯಿತು, ನೀನು ಕೂಡ ತಗೋ, ಅದರಲ್ಲಿ ಏನಿದೆ ಎಂದು ಬಿಟ್ಟ. ಅವಳ ಮಾತು ಅವನಿಗೆ ಅರ್ಥವಾಗಿರಲಿಲ್ಲ. ಅವನು ಬೇರೆ ಯಾವ ಅರ್ಥ ಹುಡುಕಲು ಹೋಗಿರಲಿಲ್ಲ. ಏನಾದರೂ ಅರ್ಥ ಮಾಡಿಕೊಳ್ಳಬಹುದು ಎಂದುಕೊಂಡರೆ ಹೆಸರಾಗಿ ಅವನ ಈ ಮಾತು ಕೇಳಿ ಮೈ ಪರಚಿಕೊಳ್ಳುವ ಹಾಗೆ ಆಗಿತ್ತು. ಸರಿ ಸರಿ, ಈಗಾಗಲೇ ಲೇಟಾಯಿತು, ಆಂಟಿ ಕಾಯ್ತಾ ಇರ್ತಾರೆ, ಅವನಿಗೆ ಹೇಳಿ ಇವರಿಗೆ ನಾನು ಬಾಯಿ ಬಿಟ್ಟು ಹೇಳದೆ ಅರ್ಥ ಆಗಲ್ಲ ಎಂದುಕೊಂಡಳು ಅದ್ವಿತಾ. ಎರಡು ವರ್ಷಗಳ ನಂತರ ಅದ್ವಿತಾ ಎರಡು ವರ್ಷದ ಎಂ ಸಿ ಎ ಮುಗಿಸಿ ಒಳ್ಳೆಯ ಕಂಪನಿಯಲ್ಲಿ ಕೆಲಸಕ್ಕೆ ಜಾಯಿನ್ ಆಗಿದ್ದಳು. ಸೂರ್ಯ ಅವಳಿಗೆ ಟೀಚಿಂಗ್ ಜಾಯಿನ್ ಆಗುವಂತೆ ಹೇಳಿದ್ದ. ಆದರೆ ಅವಳಿಗೆ ಈಗಲೇ ಬೇಡ ಎನಿಸಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗುತ್ತೆ ಎನ್ನುವ ಕಾರಣ ಕೊಟ್ಟಿದ್ದಳು. ಸೂರ್ಯನಿಗೆ ಮನೆಯಲ್ಲಿ ಮದುವೆಗೆ ಒತ್ತಾಯ ಮಾಡುತ್ತಲೇ ಇದ್ದರು ಲಲಿತಾ. ಏನೋ ಕಾರಣ ಹೇಳಿಕೊಂಡು ತಪ್ಪಿಸಿಕೊಳ್ಳುತ್ತಾ ಇದ್ದ ಸೂರ್ಯ. ಸೂರ್ಯ, ಏನೋ ನೀನು ಮದುವೆ ಆಗದೆ ಬ್ರಹ್ಮಚಾರಿಯಾಗಿ ಇರಬೇಕು ಅಂತ ಅಂದುಕೊಂಡಿದ್ದೀಯಾ ಹೇಗೆ? ಪೇಪರ್ ಕರೆಕ್ಷನ್ ಮಾಡುತ್ತಾ ಇದ್ದ ಸೂರ್ಯ ದನಿ ಕೇಳಿ ಬಂದ ಕಡೆಗೆ ನೋಡಿದ. ಲಲಿತಾ ಅವನ ಮುಂದೆ ನಿಂತಿದ್ದರು. ಅಮ್ಮ, ನಾನು ಪೇಪರ್ ಕರೆಕ್ಷನ್ ಮಾಡ್ತಾ ಇದ್ದೀನಿ, ಈಗ ಮದುವೆ ವಿಚಾರ ತರಬೇಡ ನೀನು.
ತರ್ತೀನಿ ಕಣೋ, ನನಗೂ ಸಾಕಾಗಿ ಹೋಗಿದೆ. ನಿನ್ನ ವಯಸ್ಸಿನ ಹುಡುಗರಿಗೆ ಮದುವೆಯಾಗಿ ಎರಡು ಮಕ್ಕಳ ತಂದೆ ಆಗಿದ್ದಾರೆ. ನೀನು ಇನ್ನೂ ಮದುವೆ ಮುಂದೆ ಹಾಕ್ತಾ ಇದ್ದೀಯಾ. ಎಲ್ಲರೂ ನಿಮ್ಮ ಮಗನ ಮದುವೆ ಯಾವಾಗ, ಮದುವೆ ಊಟ ಯಾವಾಗ ಹಾಕ್ತೀರಿ ಅಂತ ಕೇಳ್ತಾ ಇದ್ದರೆ ನನಗೆ ಹೇಗೆ ಆಗುತ್ತೆ ಗೊತ್ತಾ? ಅಮ್ಮ, ಯಾಕೆ ಒತ್ತಾಯ ಮಾಡ್ತಾ ಇದ್ದೀರಾ? ನನಗೆ ಮದುವೆ ಆಗೋ ಮನಸ್ಸು ಇಲ್ಲ, ಪ್ಲೀಸ್ ಅರ್ಥ ಮಾಡಿಕೊಳ್ಳಿ. ಸೂರ್ಯ ಯಾವ ರೀತಿ ತಾಯಿಗೆ ಹೇಳಬೇಕು ಎಂದು ಗೊತ್ತಾಗದೆ ಸಣ್ಣ ದನಿಯಲ್ಲಿ ಹೇಳಿದ. ಅರ್ಥ ಮಾಡಿಕೊಂಡಿದ್ದೇನೆ ಕಣೋ, ಅದಕ್ಕೆ ನಾನು ಇಷ್ಟು ಸಮಯ ನೀನೇ ನಿನ್ನ ಮನಸ್ಸು ಬದಲಾಯಿಸಿ ಮದುವೆಗೆ ಒಪ್ಪುತ್ತೀಯಾ ಅಂತ ಕಾದಿದ್ದು. ಆದರೆ ನೀನೋ ಒಪ್ಪೋ ಅಂದಾಜು ಕಾಣಿಸ್ತಾ ಇಲ್ಲ. ಇಲ್ಲ, ನಿನ್ನ ಮಾತು ನಾನು ಕೇಳಲ್ಲ. ನಾಳೆ ಬೆಳಗ್ಗೆ ನೀನು ರೆಡಿಯಾಗಿ ಇರಬೇಕು ಅಷ್ಟೇ. ನಾಳೆ ನಾವು ಹುಡುಗಿ ಮನೆಗೆ ಹೋಗ್ತಾ ಇದ್ದೀವಿ. ತಮ್ಮ ಕಡೆಯ ನಿರ್ಧಾರ ಎನ್ನುವಂತೆ ಹೇಳಿ ಅಲ್ಲಿ ನಿಲ್ಲದೆ ಹೋದಾಗ ತಲೆಬಿಸಿಯಾಗಿತ್ತು ಸೂರ್ಯನಿಗೆ. ಅದ್ವಿತಾ ಬೆಳಗ್ಗೆ ಎದ್ದು ಕೆಲಸಕ್ಕೆ ಹೋಗುವ ಧಾವಂತದಲ್ಲಿ ಇದ್ದಳು. ಈ ಟ್ರಾಫಿಕ್ ಕ್ಲಿಯರ್ ಮಾಡಿ ರೀಚ್ ಆಗೋ ಅಷ್ಟರಲ್ಲಿ ಮೂರು ಲೋಕ ನೋಡಿದ ಹಾಗೆ ಆಗುತ್ತೆ ಹೇಳಿಕೊಂಡು ಸ್ಕೂಟಿ ಸ್ಟಾರ್ಟ್ ಮಾಡುವ ಸಮಯಕ್ಕೆ ಸರಿಯಾಗಿ ಅದ್ವಿತಾ, ಹಿರೇ ನಾನು ಬರ್ತೀನಿ, ಹೋಗ್ತಾ ನನ್ನ ಡ್ರಾಪ್ ಮಾಡಿಬಿಡು, ಸ್ವಲ್ಪ ಅರ್ಜೆಂಟ್ ಇದೆ ಕಣೆ. ಚಂದ ಸೀರೆ ಉಟ್ಟುಕೊಂಡು ತಯಾರಾದ ನವ್ಯ ಎದುರು ಬಂದಿದ್ದಳು. ಅತ್ತಿಗೆ ಏನಾಯಿತು, ಇಷ್ಟು ಅರ್ಜೆಂಟಲ್ಲಿ ಎಲ್ಲೋ ಹೊರಟಿರುವ ಹಾಗಿದೆ? ಹೌದು ಕಣೆ, ಸೂರ್ಯನಿಗೆ ಹೆಣ್ಣು ನೋಡೋಕ್ಕೆ ಹೋಗ್ತಾ ಇದ್ದೀವಿ ನವ್ಯ ಹೇಳುತ್ತಾ ಸ್ಕೂಟಿ ಹತ್ತಿ ಕುಳಿತು ಬಿಟ್ಟಿದ್ದಳು. ಅದ್ವಿತ ಮನದಲ್ಲಿ ಈಗ ಉಯ್ದಾಟ ಶುರುವಾಗಿತ್ತು. ಎದೆ ಬಡಿತ ಭಯದಲ್ಲಿ ಜೋರಾಗಿತ್ತು. ಸೂರ್ಯ ಮದುವೆಗೆ ಒಪ್ಪಿದ್ರು ಅನಿಸುತ್ತೆ. ಹೌದು, ಎಷ್ಟು ದಿನ ನನಗೆ ಅಂತ ಕಾಯ್ತಾರೆ, ಅಥವಾ ನನ್ನ ಮೇಲೆ ಈಗ ಅವರಿಗೆ ಪ್ರೀತಿ ಇರಲ್ಲ ಅನಿಸುತ್ತೆ ಎಂದುಕೊಂಡಾಗ ಹೃದಯ ಹಿಂಡಿದ ಹಾಗೆ ಆಗಿತ್ತು. ಅದ್ವಿ, ಸ್ಟಾರ್ಟ್ ಮಾಡು, ಲೇಟ್ ಆಗ್ತಾ ಇದೆ. ನವ್ಯ ಮಾತಿಗೆ ತಲೆ ಅಲ್ಲಾಡಿಸಿ ಸ್ಟಾರ್ಟ್ ಮಾಡಿದಳು. ದಾರಿ ಮಧ್ಯೆ ನವ್ಯ ಇಳಿಸಿ ತಾನು ಆಫೀಸಿಗೆ ಬಂದಿದ್ದಳು. ದೇಹ ಮಾತ್ರ ಆಫೀಸಿನಲ್ಲಿ ಇತ್ತು. ಮನಸ್ಸು ಪೂರ್ತಿ ಸೂರ್ಯ ಏನು ಹೇಳಿರಬಹುದು, ಒಂದು ವೇಳೆ ಮದುವೆಗೆ ಒಪ್ಪಿದ್ರೆ ಎನ್ನುವುದೇ ಯೋಚಿಸುತ್ತಾ ಇತ್ತು. ಅವಳ ಅನ್ಯ ಮನಸ್ಕತೆ ಜಾಸ್ತಿ ಆಗಿತ್ತು. ಕೊನೆಗೂ ಮನ ತಡೆಯಲು ಆಗದೆ ಅರ್ಧ ದಿನ ರಜೆ ಹಾಕಿ ಮನೆಗೆ ಹೊರಟು ಬಿಟ್ಟಳು. ಅವಳು ಮನೆಗೆ ಬಂದಾಗ ಇನ್ನೂ ನವ್ಯ ಬಂದಿರಲಿಲ್ಲ. ಅಮ್ಮ, ಅತ್ತಿಗೆ ಎಲ್ಲಿ ಕಾಣ್ತೇ ಇಲ್ಲ, ಇನ್ನೂ ಬಂದಿಲ್ವಾ? ಇಲ್ಲ ಕಣೆ. ಯಾಕೆ? ಅದು ಸರಿ, ನೀನು ಬೇಗ ಬಂದು ಬಿಟ್ಟಿದ್ದೀಯಾ? ಹಾಮ, ವರ್ಕ್ ಇರಲಿಲ್ಲ, ಬಂದು ಬಿಟ್ಟೆ. ಬಾಯಿಗೆ ಬಂದ ಮಾತು ಹೇಳಿ ರೂಮಿಗೆ ಹೋಗಿ ಅತ್ತಿಂದಿತ್ತ ಓಡಾಡಲು ಶುರು ಮಾಡಿದ್ದಳು. ನವ್ಯಗೆ ಕಾಲ್ ಕೂಡ ಮಾಡಿದ್ದಳು. ಅತ್ತಿಗೆ ಎಲ್ಲಿದ್ದೀರಾ? ಹೊಸ ಮನೆ ಹತ್ತಿರ ಇದ್ದೆ, ಕೆಲಸ ಆಗ್ತಾ ಇದೆಯಲ್ಲ, ಹಾಗೆ ನೋಡೋಣ ಅಂತ ಬಂದ್ವಿ ಅಮ್ಮ ಮತ್ತು ನಾನು. ಸೂರ್ಯ ಹೊಸದಾಗಿ ಸೈಟ್ ತೆಗೆದುಕೊಂಡು ಮನೆ ಕಟ್ಟಲು ಶುರು ಮಾಡಿದ. ಹೌದಾ, ಮತ್ತೆ ಹೆಣ್ಣು ನೋಡೋಕೆ ಅಂತ ಹೇಳಿದ್ದು? ನೀವು ಹೆಣ್ಣು ನೋಡೋಕೆ ನಾವೇ ಹೋದರೆ ಸಾಕಾ? ಅವನು ಬರಬೇಕು ತಾನೆ. ಅವನು ಏನೋ ಕಾರಣ ಹೇಳಿ ತಪ್ಪಿಸಿಕೊಂಡ. ಈಗ ಮನೆ ಗೃಹ ಪ್ರವೇಶ ಆದ ಮೇಲೆ ಮದುವೆ ಬಗ್ಗೆ ಮಾತಾಡೋಣ ಅಂತ ಹೇಳ್ತಾ ಇದ್ದಾನೆ, ನವ್ಯ ಬೇಸರದಲ್ಲಿ ಹೇಳಿದಳು.
ಅದ್ವಿತಾಗೆ ಹಾಲು ಕುಡಿದ ಹಾಗೆ ಆಗಿತ್ತು. ಸಂತೋಷ ತೋರಿಸಿಕೊಳ್ಳದೆ, ಹೌದಾ, ಓಕೆ, ನಾನು ಮನೆಗೆ ಬಂದೆ, ನಿಮ್ಮನ್ನೇ ಕರ್ಕೊಂಡು ಬರೋಕೆ ಬರಲಾ ಅಂತ ಕೇಳೋಕೆ ಕಾಲ್ ಮಾಡಿದೆ. ಬೇಡ ಕಣೆ, ನಾನು ಬರ್ತೀನಿ, ನನಗೆ ಸ್ವಲ್ಪ ಬೇರೆ ಕೆಲಸ ಕೂಡ ಇದೆ. ನವ್ಯ ಕಾಲ್ ಕಟ್ ಮಾಡಿದ್ದಳು. ಅದ್ವಿತ ಗಡಿಯಾರದ ಕಡೆಗೆ ನೋಡಿದ್ದಳು. ಬಹುಶಃ ಸೂರ್ಯ ಸರ್ ಕಾಲೇಜಲ್ಲಿ ಇರುತ್ತಾರೆ, ಇನ್ನೂ ತಡ ಮಾಡುವುದು ಸರಿಯಲ್ಲ ಎಂದುಕೊಂಡು ಕಾಲೇಜಿನ ಕಡೆಗೆ ಹೋಗಿದ್ದಳು. ಆದರೆ ಅಲ್ಲಿ ವಿಚಾರಿಸಿದಾಗ ಗೊತ್ತಾಗಿದ್ದು ಅವನು ಆಗಲೇ ಮನೆಗೆ ಹೋಗಿದ್ದಾನೆ ಎಂದು. ಅಯ್ಯೋ, ಮನೆಗೆ ಹೋಗಿ ಮಾತಾಡೋದಾ? ಸರಿ, ಹಾಗೆ ಮಾಡುವ. ಅದು ಈಗ ಅವರಿಗೆ ನಿನ್ನ ಮೇಲೆ ಪ್ರೀತಿ ಇದೆ ಅಂತ ಹೇಳಿದ್ದಾರೆ. ಅವಳಿಗೆ ಅವಳ ಹೇಳಿಕೊಂಡು ಮನೆಯ ಕಡೆಗೆ ಸ್ಕೂಟಿ ತಿರುಗಿಸಿದಳು. ಅವಳಿಗೆ ಎದುರಿಗೆ ಸಿಕ್ಕಿದ್ದು ಲಲಿತಾ. ಗಿಡಗಳಿಗೆ ನೀರು ಹಿಡಿಯುತ್ತಾ ಇದ್ದವರು ಪೈಪ್ ಅಲ್ಲೇ ಇಟ್ಟು ಬಂದಿದ್ದರು. ಅದ್ವಿತಾ ಬಾಮ್ಮ, ನವ್ಯ ಆಗಲೇ ಹೋದ್ಲು, ಅವಳನ್ನು ಹುಡುಕಿ ಬಂದಿದ್ದ. ಅದ್ವಿತಾಗೆ ಹೂ ಅನ್ನದೆ ಬೇರೆ ದಾರಿ ಕಾಣಲಿಲ್ಲ. ಸರಿ ಬಾ ಒಳಗೆ. ಮುಂದೆ ಹೋದವರ ಹಿಂಬಾಲಿಸಿ ಹೋಗಿದ್ದಳು. ಕೂತ್ಕೋ, ಕಾಫಿ ತರ್ತೀನಿ. ಅವರು ಅಡುಗೆ ಮನೆಗೆ ಹೋಗುತ್ತಾ ಇದ್ದಂತೆ ಅವಳು ಸೂರ್ಯನ ರೂಮಿಗೆ ಕಡೆಗೆ ಹೋಗಿದ್ದಳು. ಅರೆ, ತೆರೆದ ಬಾಗಿಲು ಪೂರ್ತಿ ತೆರೆದು ಹೋದಾಗ ಕಂಡಿದ್ದು ಮಲಗಿದ್ದ ಸೂರ್ಯ. ಇವರು ಯಾಕೆ ಇಷ್ಟು ಹೊತ್ತಲ್ಲಿ ಮಲಗಿದ್ದು ಹೇಳಿಕೊಂಡು ಹತ್ತಿರ ಹೋಗಿದ್ದಳು. ಫ್ಯಾನ್ ಗಾಳಿಗೆ ಹಾರುತ್ತಾ ಇದ್ದ ಕೂದಲು ಹಣೆಯ ತುಂಬ ಹರಡಿತ್ತು. ವಿಶಾಲವಾದ ಹಣೆ, ನೀಳ ನಾಸಿಕ, ಚಲುವಿಗೆ ಮೆರವು ಮೀಸೆ. ನಿದ್ದೆಯಲ್ಲಿ ಇದ್ದರೂ ಎಂದಿನಂತೆ ತುಟಿಯಲ್ಲಿ ಮೂಡುವ ಕಿರುನಗು ನೋಡುತ್ತಾ ಕಳೆದು ಹೋಗಿದ್ದಳು. ಕಾಲಿಗೆ ಸಿಕ್ಕಿದ ಹಾಗೆ ಆಗಿ ಎದರಿ ನೋಡಿದಾಗ ಕಂಡಿದ್ದು ನಾಯಿಮರಿ. ಇವಳ ಕಾಲಿಗೆ ಸುತ್ತ ಸುತ್ತುತ್ತಾ ಹಾಡುತ್ತಾ ಇತ್ತು. ನಾಯಿ ಎಂದರೆ ಭಯ ಇದ್ದ ಅದ್ವಿತ ಅದನ್ನು ಕೈ ಬೀಸಿ ಓಡಿಸಲು ನೋಡುತ್ತಾ ಅದು ಸಣ್ಣದಾಗಿ ಬೊಗಳಲು ಶುರು ಮಾಡಿದಾಗ ವಾಲಿದವಳು ಬಿದ್ದಿದ್ದು ಸರಿಯಾಗಿ ಸೂರ್ಯನ ಎದೆಯ ಮೇಲೆ. ನಿದ್ದೆಯಲ್ಲಿದ್ದ ಸೂರ್ಯ ಒಮ್ಮೆಲೆ ಬೆಚ್ಚಿ ಬಿದ್ದಿದ್ದ. ಮೈ ಮೇಲೆ ಬಿದ್ದ ಅದ್ವಿತ ಅವನಿಗೆ ಒಂದು ಕ್ಷಣ ಕನಸು ಅನಿಸಿತು. ಅಯ್ಯೋ, ಅದು ಸಾರಿ ಸರ್, ನಾಯಿ ಮರಿ. ಗಾಬರಿಯಿಂದ ಎದ್ದು ದೂರ ನಿಂತಿದ್ದಳು. ಅದ್ವಿತ, ನೀನು ಯಾವಾಗ ಬಂದೆ? ಸೂರ್ಯ ನಿದ್ದೆ ಹಾರಿ ಹೋಗಿತ್ತು, ಎದ್ದು ಕುಳಿತಿದ್ದ. ಆಗಲೇ ಬಂದೆ. ಏನು ನಮ್ಮ ಮನೆಯವರಿಗೆ ಪಾದ ಬೆಳೆಸಿದ್ದು? ನಿಮ್ಮಲ್ಲಿ ಏನೋ ಮಾತನಾಡೋದು ಇತ್ತು. ಏನು? ನೀವು ಅವತ್ತು ಹೇಳಿದ್ದಕ್ಕೆ ನನಗೆ ಒಪ್ಪಿಗೆ ಇದೆ. ವಾಟ್, ಏನು ಮಾತಾಡ್ತಾ ಇದ್ದೀಯಾ? ಸೂರ್ಯ ಅರ್ಥ ಆಗದೆ ಕೇಳಿದ. ಅದೇ ನೀವು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದು, ನನಗೂ ನೀವು ಅಂದರೆ ಇಷ್ಟ, ತಡವರಿಸಿ ಹೇಳಿದಳು. ಅವನ ಮುಖ ನೋಡಲು ಆಗದೆ ಕಣ್ಣುಗಳು ನೆಲ ನೋಡುತ್ತಾ ಸೂರ್ಯನಿಗೆ ಒಂದು ಕ್ಷಣ ನಂಬಲು ಆಗಲಿಲ್ಲ. ಸ್ವಲ್ಪ ಕಾಡಿಸಬೇಕು ಎಂದುಕೊಂಡು ಅದು ಅವತ್ತು ಆವಾಗಿದ್ದು ವಿಷಯ ಬಿಡು ಎಂದು ಬಿಟ್ಟ ನಗು ಅಡಗಿಸಿ. ಅದ್ವಿತಾಗೆ ಬೇಸರ ಕೋಪ ಒಟ್ಟಿಗೆ ಬಂದಿತ್ತು. ಆಂಟಿ ಜೋರಾಗಿ ಕೂಗಿ ಕರೆದಿದ್ದಳು. ಹೇಯ್, ಅವರನ್ನು ಯಾಕೆ ಕರೀತಾ ಇದ್ದೀಯಾ? ಸೂರ್ಯ ಮಾತು ಅವಳ ಕಿವಿಗೆ ಹೋಗಲಿಲ್ಲ. ಲಲಿತಾ ಅವಳ ಮುಂದೆ ಬಂದು ನಿಂತಿದ್ದರು. ಏನಾಯಿತು ಆಂಟಿ? ನೋಡಿ, ನಿಮ್ಮ ಮಗ ನನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳಿ ಈಗ ಹಾಗಲ್ಲ ಅಂತ ಹೇಳ್ತಾ ಇದ್ದಾರೆ, ನನಗೆ ಮೋಸ ಮಾಡ್ತಾ ಇದ್ದಾರೆ, ಅಳು ದನಿ ತೆಗೆದಳು. ಸೂರ್ಯ, ಏನೋ ಇದು? ಇಲ್ಲಮ್ಮ, ಇವಳು ಏನೇನೋ ಹೇಳ್ತಾ ಇದ್ದಾಳೆ, ನಾನು ಮೋಸ ಮಾಡ್ತಾ ಇಲ್ಲ.
ಸಾಕು ಸುಮ್ಮನಿರೋ, ಅವಳು ಅಳ್ತಾ ಇದ್ದಾಳೆ, ನಿಂಗೆ ಏನು ಆಗಿರೋದು? ಮದುವೆ ಬೇಡ ಅಂತ ಇದ್ದೀಯಾ, ಈಗ ಇಷ್ಟು ಮುದ್ದಾಗಿರೋ ಹುಡುಗಿ ಕೂಡ ಬೇಡ ಅಂತ ಹೇಳ್ತಾ ಇದ್ದೀಯಾ? ಲಲಿತಾ ಮಗನನ್ನು ತರಾಟೆಗೆ ತೆಗೆದುಕೊಂಡರು. ಅಯ್ಯೋ ಅಮ್ಮ, ನಾನು ಅವಳಿಗೆ ಮೋಸ ಮಾಡಿಲ್ಲ, ಏನೋ ಕಾಡಿಸುವ ಅಂತ ಹೇಳಿದೆ ಅಷ್ಟೆ. ಸೂರ್ಯ ಬಾಯಿ ಬಿಟ್ಟ. ಹೋ ಹಾಗೆ ಬಾ ದಾರಿಗೆ, ಇಷ್ಟು ದಿನ ಮದುವೆ ಬೇಡ ಅಂತ ಹೇಳ್ತಾ ಇದ್ದಿದ್ದು ಇದಕ್ಕ? ಲಲಿತಾ ಮುಂದೆ ಸಿಕ್ಕಿಬಿದ್ದ ಕಳ್ಳನ ಹಾಗೆ ಆಗಿತ್ತು ಸೂರ್ಯನ ಪರಿಸ್ಥಿತಿ. ಆಂಟಿ ನಾನು ಹೋಗ್ತೀನಿ ಅದ್ವಿತ ಹೇಳುವಾಗ ಆಂಟಿಯಲ್ಲ ಅತ್ತೆ ಅಂತ ಕರಿ ಎಂದಿದ್ದರು ಲಲಿತಾ. ಸೂರ್ಯ ಮತ್ತು ಅದ್ವಿತ ಮದುವೆ ಕೆಲವೇ ದಿನಗಳು ಅಂತರದಲ್ಲಿ ಎರಡು ಮನೆಯವರ ಒಪ್ಪಿಗೆಯಿಂದ ವಿಜೃಂಭಣೆಯಿಂದ ನಡೆಯಿತು. ಶುಭ ಮುಹೂರ್ತದಲ್ಲಿ ಸೂರ್ಯ ಮತ್ತು ಅದ್ವಿತಾ ಸತಿಪತಿಗಳಾಗಿದ್ದರು. ಲಲಿತಾ ಮಗ ಸೊಸೆಯನ್ನು ಮನೆ ತುಂಬಿಸಿಕೊಂಡರು. ಮಗನ ಮದುವೆಗೆ ಕಾಯುತ್ತಾ ಇದ್ದವರಿಗೆ ಈ ದಿನ ಕಾಲು ನೆಲದ ಮೇಲೆ ನಿಲ್ಲುತ್ತಾ ಇರಲಿಲ್ಲ. ದೇವರ ಕೋಣೆಗೆ ದೀಪ ಹಚ್ಚಿ ಪ್ರಾರ್ಥಿಸಿದಳು ಅದ್ವಿತಾ. ಲಲಿತಾ ಸೂರ್ಯ ಕೈಗೆ ಸಿಂಧೂರ ಕೊಟ್ಟಾಗ welcome to my life ಹೆಂಡ್ತಿ. ಸೂರ್ಯ ಅದ್ವಿತಾ ಹಣೆಗೆ ಸಿಂಧೂರವಿಟ್ಟ. ಸೂರ್ಯ ಅವಳನ್ನು ರೂಮಿಗೆ ಕರ್ಕೊಂಡು ಹೋಗು ತಾಯಿ ಹೇಳಿದಾಗ ಸೂರ್ಯ ಮಡದಿಯ ಜೊತೆಗೆ ರೂಮಿಗೆ ಬಂದಿದ್ದ. ಇದೇ ನನ್ನ ರೂಮ್, ಹೇಗಿದೆ? ಚೆನ್ನಾಗಿದೆ, ಆದರೆ ನಿಮ್ಮದು ಅಲ್ಲ ನಮ್ಮದು ಅದ್ವಿತ ಹೇಳುತ್ತಾ ಇದ್ದಂತೆ ಎಸ್ my dear ಹೆಂಡ್ತಿ ಅವಳನ್ನು ತನ್ನ ಹತ್ತಿರಕ್ಕೆ ಎಳೆದುಕೊಂಡ ಸೂರ್ಯ. ಈಗ ನನಗೆ ಒಂದು ಹಾಡು ನೆನಪು ಬರ್ತಾ ಇದೆ, ಅದು ನಿಮಗೆ ಕರೆಕ್ಟ್ ಸೂಟ್ ಆಗುತ್ತೆ. ಹಾಡ ಯಾವುದು? ಹೋ ಹೋ, ತುಂಬ ಚೆನ್ನಾಗಿ ಆಡ್ತಾ ಇದ್ದೀಯಾ, ಲವ್ you ಎಂದವನೇ ಹಣೆಗೆ ಮುತ್ತಿಟ್ಟ. ಮುಕ್ತಾಯ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.